Jai Bharat, Vande Mataram. ಒಂದು ಕಡೆ RCB ಗೆದ್ದಿದ್ದಕ್ಕೆ ಸಂತೋಷ, ಮತ್ತೊಂದು ಕಡೆ RCB ಅಭಿಮಾನಿಗಳ ದುರಂತ ಸಾವು. ಒಂದು ಅನಿರೀಕ್ಷಿತ ಘಟನೆ ನಡೆದು ಹೋಗಿದೆ. ಹಾಗಾದರೆ ಇದಕ್ಕೆ ಯಾರು ಹೊಣೆ? 18 ವರ್ಷಗಳ ನಂತರ ಮೊದಲ ಬಾರಿಗೆ RCB ತನ್ನ ಚೊಚ್ಚಲ IPL ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತ್ತು. ಈ RCB ಸಮಾಜ ಖುಷಿಯಲ್ಲಿ ತೇಲಾಡುತ್ತಿದ್ದರು. ಎಲ್ಲವೂ ಸರಿಯಾಗಿ ಹೋಗುತ್ತಿತ್ತು. ಆದರೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗಡೆಯಲ್ಲಿ ನಡೆದಂತಹ ಈ ಕಾಲ್ತುಳಿತಕ್ಕೆ 11 ಮಂದಿ ಮೃತಪಟ್ಟಿದ್ದಾರೆ. ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೇಳಿದರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ವಿಧಾನಸೌಧದ ಮುಂಭಾಗದಲ್ಲಿ ಈ RCB ಆಟಗಾರರಿಗೆ ಸನ್ಮಾನಿಸಲಾಯಿತು. ಅಲ್ಲಿಯೂ ಈ ಸಭೆ ಕಿಕ್ಕಿರಿಯಿಂದ ತುಂಬಿಕೊಂಡಿತ್ತು. ಅದನ್ನು ನಿಯಂತ್ರಿಸದೆ ಪೊಲೀಸರಿಗೆ ಒಂದು ಹರಸಾಹಸವಾಯಿತು. ಪೊಲೀಸರು ತಮ್ಮ ಶಕ್ತಿ ಮೀರಿ ಒಂದು ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ. ಆದರೆ ಈ ಜನಸಂದಣಿ ಹೆಚ್ಚಾದಾಗ ಪೊಲೀಸರು ಕೂಡ ಏನು ಮಾಡಲಾಗುತ್ತೆ? ಅವರಿಂದ ಎಷ್ಟು ಆಗುತ್ತದೋ ಅಷ್ಟು ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದ್ದಾರೆ. ಮೊನ್ನೆ ಭಾರತ T20 world cup win ಆಯಿತು, ICC champion trophy win ಆಯಿತು. ಇದೇ ರೀತಿಯ ಸೆಲೆಬ್ರೇಷನ್ ಪರೇಡನ್ನು ಮುಂಬೈಯಲ್ಲಿ ಕೂಡ ನಡೆಸಲಾಗಿತ್ತು. ಆದರೆ ಅಲ್ಲಿ ಈ ಥರದ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ನಡೆದಿಲ್ಲ. ಅಲ್ಲಿ ಎಲ್ಲದಕ್ಕೂ ಪ್ರಿಪೇರ್ ಆಗಿದ್ದರು. ಎಲ್ಲದಕ್ಕೂ ಒಂದು ಯೋಜನೆ ರೂಪಿಸಿ ಒಂದು ಪ್ರೋಗ್ರಾಮ್ ತಯಾರಿಸಿದರು. ಆದರೆ ಇಲ್ಲಿ ಪೊಲೀಸ್ ಆಯುಕ್ತರು ಹೇಳುವ ಹಾಗೆ ತಕ್ಷಣ ಈ ವಿಜಯ ಯಾತ್ರೆಯನ್ನು ಮಾಡಬೇಡಿ ಅಂತ ಈ ಪೊಲೀಸ್ ಆಯುಕ್ತರು ಸಲಹೆ ನೀಡಿದ್ರಂತೆ. ಆದರೆ ಅವರ ಸಲಹೆಯನ್ನು ಯಾರು ಕೂಡ ಕೇಳಿಸಿಲ್ಲ. ಅದರ ಪರಿಣಾಮವಾಗಿ ಈ ರೀತಿಯ ಘಟನೆಯಾಗಿದೆ. ಈ ಪೊಲೀಸ್ ಆಯುಕ್ತರು ಹೇಳುವ ಪ್ರಕಾರ ತಕ್ಷಣ ಈ ವಿಜಯ ಯಾತ್ರೆ ಬೇಡ, ಸ್ವಲ್ಪ ಸಮಯ ಬಿಟ್ಟು ಮಾಡಿ, ಆಗ ಒಂದು ಸರಿಯಾದ ಯೋಜನೆ ರೂಪಿಸಬಹುದು, ಒಂದು ಸರಿಯಾದ ಭದ್ರತೆ ಕೂಡ ಕೊಡಬಹುದು. ಅವರ ಮಾತನ್ನು ಕೇಳಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಏನಂದರೆ, ಈ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಒಂದು ಫ್ರೀ ಟಿಕೆಟ್ ಘೋಷಿಸಲಾಯಿತು. ಈ ವಿಜಯೋತ್ಸವವನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗೂ ನಡೆಸಲು ಮುಂದಾದರು. ಇದನ್ನು ಕಣ್ತುಂಬಿಕೊಳ್ಳಲು RCB ಅಭಿಮಾನಿಗಳು ಈ ಚಿನ್ನಸ್ವಾಮಿ ಕ್ರೀಡಾಂಗಣ ಹತ್ರ ಓಡೋಡಿ ಬಂದರು. ಅಲ್ಲಿ ಒಮ್ಮೆಲೆ ಜನಸಂದಣಿ ಹೆಚ್ಚಾಯಿತು. ನೋಡ್ ನೋಡ್ತಿದ್ದಂತೆ ಈ ಥರದ ಘಟನೆ ನಡೆದು ಹೋಯಿತು. ಹಾಗಾದರೆ ಈ ಘಟನೆ ನಡೆದಕ್ಕೆ ಯಾರು ಹೊಣೆ? ಒಂದು ಸ್ವಲ್ಪ ಸಮಯದ ಹಿಂದೆ ಅಲ್ಲು ಅರ್ಜುನ್ ಅವರ ಪುಷ್ಪ 2 ಎಂಬ ಫಿಲ್ಮ್ ಬಂತು. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಒಂದು ಚಿತ್ರಮಂದಿರಕ್ಕೆ ಅಲ್ಲು ಅರ್ಜುನ್ ಎಂಟ್ರಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಆ ಚಿತ್ರಮಂದಿರದಲ್ಲಿ ನೂಕು ನುಗ್ಗಲು ಉಂಟಾಗಿ ಕಾಲು ತುಳಿತ ಉಂಟಾಗುತ್ತೆ. ಅಲ್ಲಿ ಒಬ್ಬ ವ್ಯಕ್ತಿಯ ಸಾವು ಕೂಡ ಆಗುತ್ತೆ. ಇದಕ್ಕೆ ಅಲ್ಲು ಅರ್ಜುನನ್ನೇ ಬ್ಲೇಮ್ ಮಾಡಿ ಅವರನ್ನು 14 ದಿನಗಳ ಕಾಲ ಬಂಧನದಲ್ಲಿ ಇರಿಸಲಾಗುತ್ತೆ. ಹೀಗೆ ಹಲವು ಕಡೆ ಈ ಥರ ಕಾಲ್ತುಳಿತ ಉಂಟಾಗಿ ಎಷ್ಟೋ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯೂ ನಡೆದಿದೆ. ಹಾಗಾದರೆ ಈ ಥರದ ಘಟನೆಯಿಂದಾಗಿ ಪ್ರಾಣ ಕಳೆದುಕೊಂಡ್ರೆ ಯಾರು ಹೊಣೆ? ಕಳ್ಕೊಂಡ ಫ್ಯಾಮಿಲಿಗಳಿಗೆ ಏನು ಉತ್ತರ ಕೊಡ್ತೀರಾ?